ಗುರುಗಳು ಬಂದಿದ್ದಾರೆ. ಇವತ್ತು ನಾನು ನಿಮಗೆಲ್ಲ ಪರಿಚಯ ಮಾಡಿಸ್ತೀನಿ. ಬನ್ನಿ ಬನ್ನಿ. ಇವರೇ ನಮ್ಮ ನಮ್ಮ ಮನೇಲಿ ದೋಸೆ ಕಲ್ಲು ಇರಲಿಲ್ಲ, ಈ ಕಲ್ಲನ್ನ ತರಿಸ್ಕೊಂಡೆ. ನಮಸ್ತೆ, welcome back my channel. ನಾನು ನಿಮ್ಮ Sowmya shree ಮಾತಾಡ್ತಾ ಇರೋದು. ಸೊ ಯಾವ ವಿಷಯವಾಗಿ ಮಾತಾಡಬೇಕು ಅಂತ ಬಂದಿದ್ದೀನಿ ಅಂದರೆ, ನಾನು ಮೊನ್ನೆ ವಿಡಿಯೋ ಹಾಕಿದ್ದೆ, ನನಗೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ.
ಏನು ಮಾತಾಡಬೇಕು?
ಏನಿಲ್ಲ,
ಅವ್ರಿಗೆ ಏನೋ ಗೊತ್ತಿಲ್ಲ ಮಾತಾಡಕ್ಕೆ. ಮಾತಾಡಿ ಅಂದ್ರೆ
ಏನು ಗೊತ್ತಿಲ್ವಾ? ನಾನು
ಸುಮ್ಮನೆ ಮಾಡ್ತಾ ಇದ್ದೀರಾ, ಏನು ಮಾತಾಡಲ್ಲ.
ಅಯ್ಯೋ, ಮಾಡ್ಕೊಳ್ಳಿ ಅಷ್ಟೇ.
Hey, what are you doing?
Video.
ನಂದು ಯೂಟ್ಯೂಬ್ ಚಾನಲ್ ಇದೆ. ಆಲ್ the best ಹೇಳು. ಆಲ್ the best ಸೌಮ್ಯ ಅಕ್ಕ, ಆಲ್ the best ಅಂತ ಹೇಳು.
ಸ್ವಾಮಿ ಅಕ್ಕ
ಹೇಳಪ್ಪ, ಹೇಳಪ್ಪ.
All the best.
ವಾ, ಸೌಮ್ಯ ಅಕ್ಕ ಅಂದ್ಲು. Thank you.
Do.
ಯಾರು ನಾನು? ಅಕ್ಕನ ಆಂಟಿನ? ಈ ಕಡೆ ನೋಡು.
Adi.
ಏ
ಆಯ್ತಾ? ಯಾಕೆ ನಿಮ್ಗಿದೆಲ್ಲ?
ಅಕ್ಕ ಅನ್ನ ಅಕ್ಕ
No aunty, aunty, aunty ಹೇಳು.
Akka. Adi. Adi.
Sowmya ಆಂಟಿ ಹೇಳು.
ಪಾರ್ಟಿ ಅನ್ಬಿಡುತ್ತೆ ಬೆಸ್ಟ್.
ಸೌಮ್ಯ ಆಂಟಿ ಹೇಳು.
ಮಾಡಬೇಕು, ಯಾವ್ಯಾವ ಥರ ವಿಡಿಯೋಗಳು ಮಾಡ್ಕೊಳ್ಬೇಕು ಅಂತ ಮಾಡಬೇಕು ಅಂತ ಇವರು ನಮ್ಮ ಇವರು ಮೇಡಮ್ ಹೇಳ್ಕೊಟ್ರು. ಅದು ಯಾವ ಥರ ಅಂದರೆ ಸುಮಾರು ಟ್ರಿಕ್ಸ್ ಹೇಳ್ಕೊಟ್ರು. ಆದರೆ ಇದುವರೆಗೂ ಒಂದು ಮಾಡಿಲ್ಲ ನಾನು.
There's the flag putting the inside the sofa.
ನೀವು ಇಂಗ್ಲೀಷ್ ಮಾತಾಡ್ತೀರ, ನಾವು Kannada, ನನ್ಗೆ ಅರ್ಥ ಆಗಲ್ಲ.
Wait! The flag putting there in the sofa.
ನಾ ಇಂಟ್ರೊಡ್ಯೂಸ್ ಮಾಡಬೇಕು, ನಾವೇ ನಮ್ಮನ್ನ Introduce.
What are you doing?
ನನ್ನ ಹೆಸರು ಶ್ರೀಕೃಪಾ, ನಾನು ಚೆನ್ನೈಲ ಬಂದಿದ್ದೀನಿ ಹಂಗಂತ ಹೇಳ್ಬಿಟ್ಟು ಆಮೇಲೆ ನೀವು ಹಾಯ್ ಫ್ರೆಂಡ್ಸ್ ಇಷ್ಟು ಈ ಥರ ಇವ್ರು ಮಾಡಿದ್ರು ಅಂತ.
ಹಾಂ, ಹೌದಾ? ಕಟ್. ಮನೆಗೆ ಯಾರು ಬಂದಿದ್ದಾರೆ ಅಂದರೆ, ವಿಶೇಷವಾಗಿ ನಮ್ಮ ಮನೆಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ನಾನು ಹೇಗೆ ಹೇಗೆ ವಿಡಿಯೋ ಮಾಡಬೇಕು ಅಂತ ನನ್ನ ಗುರುಗಳು ಹೇಳ್ಕೊಡ್ತಿದ್ರು. ಗುರುಗಳು ಬಂದಿದ್ದಾರೆ. ಇವತ್ತು ನಾನು ನಿಮಗೆಲ್ಲ ಪರಿಚಯ ಮಾಡಿಸ್ತೀನಿ. ಬನ್ನಿ ಬನ್ನಿ. ಇವರೇ ನಮ್ಮ ಗುರು.
ಹಿಂಗೆಲ್ಲ ನಕ್ಕಿದ್ರೆ ಹೆಂಗಿರುತ್ತೆ?
ನಡಿ ನಡಿ, ಎಳ್ಕೋದಲ್ಲ ನಡಿ.
ಇವತ್ತು ಯಾವ ವಿಷಯವಾಗಿ ಮಾತಾಡಬೇಕು ಅಂತ ಬಂದಿದ್ದೀನಿ ಅಂದರೆ, ನಿಮ್ಮೆಲ್ಲರಿಗೂ ಮೊದಲು ನಾನು thanks ಹೇಳ್ತೀನಿ. ಯಾಕೆ ಅಂದರೆ ಮೊನ್ನೆ ನಾನು ಮಾಡಿದ ಒಂದು ವೀಡಿಯೋಗೆ ನನ್ನ ಕಷ್ಟನ, ನನ್ನ ನೋವನ್ನ ನಿಮ್ಮ ಹತ್ರ ಹಂಚ್ಕೊಂಡಿದ್ದಕ್ಕೆ ತುಂಬ ಜನ ನನಗೆ ಕಮೆಂಟ್ಸ್ ಮೂಲಕ ಏನೂ ಆಗಲ್ಲ, ಧೈರ್ಯವಾಗಿರಿ, ಎಲ್ಲ ಒಳ್ಳೆಯದಾಗುತ್ತೆ, ನೀವು ರಾಯರನ್ನು ನಂಬಿದ್ದೀರಾ ಅಂತ ತುಂಬ ಜನ ನನಗೆ ಕಮೆಂಟ್ಸ್ ಮಾಡಿದ್ದೀರಾ. ಜೊತೆಗೆ ಇನ್ನೂ ಕೆಲವರು ಏನಂತ ಕಮೆಂಟ್ ಮಾಡಿದ್ದಾರೆ ಅಂದರೆ, ನಮಗೂ ಕೂಡ ಈ ಥರ ಪ್ರಾಬ್ಲಮ್ಸ್ ಇತ್ತು ಅಕ್ಕ, ಆದರೆ ನಾವು ಕೂಡ ಯಾರ ಹತ್ರನೂ ಹೇಳ್ಕೊಳ್ದಂತೆಯೇ ನಾವು ತುಂಬ ಒಳೊಳಗಡೆನೆ ತುಂಬ ನೋವನ್ನ ಪಟ್ಟಿದ್ದೀವಿ. ಆದರೆ ಇವಾಗ ನೀವು ಹೇಳ್ದಂಥ ವಿಷಯಗಳನ್ನ ಕೇಳಿದಾಗ ನಾವು ಕೂಡ ಇವಾಗ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೋಬೇಕು ಅಕ್ಕ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ನಾನು ಫಸ್ಟು ವೀಡಿಯೋ ಮಾಡುವಾಗ ತುಂಬ ಯೋಚನೆ ಮಾಡಿದೆ, ಈ ವಿಷಯದ ಬಗ್ಗೆ ನಾನು ವೀಡಿಯೋ ಹಾಕ್ಲಾ ಬೇಡವಾ ಅಂತ. ಆದರೆ ಒಂದು ಕಡೆ ಖುಷಿ ಆಗ್ತಿದೆ, ನಾನು ವೀಡಿಯೋ ಹಾಕಿದ ಮೇಲೆ ಕೆಲವ್ರಿಗೆ ನನ್ನಂತೆಯೇ ನಾನು ನನಗೂ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆದರೆ ತುಂಬ ಜನಕ್ಕೆ ನಾನು ಹೇಳಿದ್ಮೇಲೆ ಕೆಲವ್ರಿಗೆಲ್ಲ ಅದ್ರ ಬಗ್ಗೆ ಗೊತ್ತಾಗಿದೆ. ಅವರು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಅವರು ಕೂಡ ಅನಿಸಿದೆ. ಹಾಗಾಗಿ ಅವರು ಕೂಡ ಕಮೆಂಟ್ ಮಾಡಿದರು, ಫಸ್ಟು ಹೋಗಿ ತೋರಿಸ್ಕೊಳ್ಳಿ, ನೆಗ್ಲೆಕ್ಟ್ ಮಾಡಬೇಡಿ ನಂತರ ಅಂತ ಈಗೂ ಕೂಡ ಹೇಳ್ತೀನಿ. ಮತ್ತು ಇನ್ನು ಕೆಲವರು ಬ್ಯಾಡ್ ಕಮೆಂಟ್ ಹಾಕಿದ್ರಿ, ಇದೆಲ್ಲ ಬೇಕಾ ನಿನಗೆ, ಓ ಡೌರಾಣಿ ಹಾಗೆ ಹೀಗೆ ಅಂತ. ಪರವಾಗಿಲ್ಲ, ನಾವು ಸೋಷಿಯಲ್ ಮೀಡ್ಯಾಗೆ ಬಂದಮೇಲೆ ಇದನ್ನೆಲ್ಲ ನಾವು ತೊಗೊಳ್ಳೇಬೇಕು. ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಆದರೆ ಒಳ್ಳೆಯದನ್ನು ತೊಗೊಂಡು ಬೇಡದೇ ಇರೋದನ್ನ ಆಚೆ ಹಾಕ್ತಾ ಹೋಗ್ತಾ ಇರಬೇಕು. ತುಂಬಾ ಕಮೆಂಟ್ಸ್ ಬಂದಿದೆ. ಒಂದೊಂದು ಕಮೆಂಟ್ಸು ಓದ್ತಾಯಿದ್ರೆ ಖುಷಿ ಆಗ್ತಾಯಿತ್ತು, ಮನ್ಸಿಗೆ ಸಮಾಧಾನ ಆಗ್ತಾಯಿತ್ತು. ಮತ್ತು ಇನ್ನೊಂದು ಕಡೆ ಏನಪ್ಪ ಅಂತ ಅಂದರೆ, ಕೆಲವರು ತಿಳಿದಿರೋರು ಹೆಣ್ಮಕ್ಳಿಗೇನಾದರೂ ವೈಟ್ ಬ್ಲೀಡಿಂಗ್ ಆದರೆ ಅದಕ್ಕೆ ಸಂಬಂಧಪಟ್ಟಂಥ ಮನೇಲಿ ನಾವು ಯಾವ ರೀತಿ ಏನು ಮಾಡ್ಕೋಬೋದು ಅಂತ ಮನೆ ಮದ್ದನ್ನು ಕೂಡ ತುಂಬ ಜನ ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ thank you so much. ಅದರಲ್ಲಿ ನಾನು ಒಂದನ್ನು ಮಾತ್ರ ಮನೇಲಿ ಟ್ರೈ ಮಾಡ್ತಿದ್ದೀನಿ. ನಾನು ಟ್ರೈ ಮಾಡುವಾಗ ಯಾವುದು ಅಂತ ನಾನು ವೀಡಿಯೋ ಮಾಡಿ ಖಂಡಿತ ಹಾಕ್ತೀನಿ. ಇವತ್ತು ವೀಡಿಯೋ ಮಾಡೋಕ್ಕೆ ಕಾರಣ ಇನ್ನೊಂದು ಏನಪ್ಪ ಅಂದರೆ, ತುಂಬ ಜನ ಕೇಳ್ತಾಯಿದ್ರಿ, ಅಕ್ಕ ನೀವು ಮೊನ್ನೆ ಒಂದು ಗ್ರೀನ್ ಕಲರು ಡ್ರೆಸ್ ಹಾಕ್ಕೊಂಡಿದ್ರಿ, ಆ ಡ್ರೆಸ್ಸು ಒಂದೇ ಒಂದು ಸಲ ನನಗೆ ವೀಡಿಯೋ ಮಾಡಿ ಅಂತ ಹೇಳಿದ್ರಿ. ಹಾಗಾಗಿ ಇವತ್ತು ವೀಡಿಯೋ ಮಾಡೋಣ ಅಂತೇಳಿ ಡ್ರೆಸ್ನ ತೊಗೊಂಡಿದ್ದೀನಿ. ಬನ್ನಿ ನೋಡೋಣ. ಮೊನ್ನೆ ನಾನು ಗ್ರೀನ್ ಕಲರು ಡ್ರೆಸ್ ಹಾಕ್ಕೊಂಡಿದ್ದೆ, ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರಿ. ಇದನ್ನು ನಾನು ರೆಡಿಮೇಡು ತೊಗೊಂಡಿದ್ದಲ್ಲ, ಇದನ್ನು ನಾನು ಸ್ಯಾರೀಲಿ ಸ್ಟಿಚ್ ಮಾಡಿಸಿದ್ದು. ಈ ಗೌನ ನಾನು ಸ್ಯಾರಿಯಲ್ಲಿ ಹೊಲಿಸಿದ್ದು. ಸ್ಯಾರಿನ ತೊಗೊಂಡು ಆಮೇಲೆ ನಾನು ಸ್ಟಿಚ್ ಮಾಡಿಸ್ದೆ. ಇನ್ನೊಂದು ಏನಪ್ಪ ಅಂದರೆ, ನನ್ನ ಮಗಳಿಗೂ ನನಗೂ ಒಂದೇ ಸೈಜು, ಹಾಗಾಗಿ ಇಬ್ರಿಗೂ ಕರೆಕ್ಟಾಗಿ ಆಗುತ್ತೆ. ನನ್ನ ಮಗಳು ಆಲ್ರೆಡಿ ಒಂದೆರಡು ಸ್ಟಿಚ್ ಮಾಡಿಸಿದ್ದಾಳೆ. ಡ್ರೆಸ್ಸು ಸ್ಯಾರಿ ಸ್ಯಾರೀಲಿ ಗೌನ್ ಹೊಲಿಸಿದ್ದು. ಇದು ತುಂಬಾ ಚೆನ್ನಾಗಿದೆ ಗೌನು. ಇದು ಪ್ಲೈನ್ ಸ್ಯಾರಿ ತೊಗೊಂಡಿದ್ದು ನಾನು. ಪ್ಲೈನ್ ಸ್ಯಾರಿ ತೊಗೊಂಡು ಗೌನ ಹೊಲಿಸಿದ್ದು. ತುಂಬಾ ಚೆನ್ನಾಗಿದೆ, ಚೆನ್ನಾಗೂ ಕಾಣುತ್ತೆ. ಯಾವುದಾದ್ರೂ ಫಂಕ್ಷನ್ಗಳಿಗೆ ಹೋದರೆ ಹಾಕ್ಕೊಂಡು ಹೋಗ್ಬೋದು. ನಮ್ಮದು ಒಂದು ಬೆನಿಫಿಟ್ ಏನಪ್ಪ ಅಂದರೆ, ನನ್ನ ಮಗಳಿಗೂ ನನಗೂ ಒಂದೇ ಸೈಜು. ಹಾಗಾಗಿ ಅವಳು ಯಾವುದೇ ಡ್ರೆಸ್ಗಳನ್ನ ಸ್ಟಿಚ್ ಮಾಡಿಸಿದ್ರೂ ಕರೆಕ್ಟಾಗಿ ನನಗೂ ಫಿಟ್ಟಾಗಿ ಆಗುತ್ತೆ. ಹಾಗಾಗಿ ನಮ್ಮಿಬ್ರಿಗೆ ಯಾವುದೇ ಥರ ಬಟ್ಟೆದು ತೊಂದರೆ ಇಲ್ಲ. ತುಂಬಾ ಚೆನ್ನಾಗಿದೆ. ಒಂದು ಸಲ ಟ್ರೈ ಮಾಡಿ ತೋರಿಸ್ಬಿಡ್ತೀನಿ ನಿಮಗೆ ಹೇಗಿದೆ ಇದು ಅಂತ. ಡ್ರೆಸ್ ತುಂಬಾ ಚೆನ್ನಾಗಿದೆ. ಬ್ಲೂ ಕಲರ್ ಸ್ಯಾರಿಗೆ ನಾವು ಈ ಥರ ಡ್ರೆಸ್ನ ಹೊಲ್ಸಿದ್ದೀನಿ. ಮತ್ತು ಜೊತೆಗೆ ಇಲ್ಲಿ ವೈಟ್ ವೈಟು ಸ್ಟೋನು ಮತ್ತು ವೈಟ್ ಮಣಿನ ಇಲ್ಲಿ ಡಿಸೈನ್ನ ಕೊಡಿಸಿದ್ದೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ, ಫಂಕ್ಷನ್ಗೆಲ್ಲ ಹಾಕ್ಕೊಂಡು ಹೋಗ್ಬೋದು.
ಇನ್ನೂ ಬೇರೆ ಬೇರೆ ಡ್ರೆಸ್ಗಳಿದೆ. ನೆಕ್ಸ್ಟ್ ಟೈಮು ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಾನು ಎಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ತೀನೋ ಅಲ್ಲೇ ನಾವು ಡ್ರೆಸ್ಗಳನ್ನ ಸ್ಟಿಚ್ ಮಾಡಿಸೋದು. ಬ್ಲೂ ಕಲರ್ ಸ್ಯಾರಿಗೆ ಈ ಥರ ವೈಟ್ದು ಮಣಿಗಳು ಮತ್ತು ಸ್ಟೋನು ಎರಡೂ ಕೂಡ ನಾನು ಇಲ್ಲಿ ಡಿಸೈನ್ನ ಕೊಡಿಸಿದೆ. ಡಿ ಅವ್ರಿಗೆ ಹೇಳಿದೆ ಅಷ್ಟೇ, ಜಸ್ಟ್ ಹೇಳಿದ್ದಕ್ಕೆ ಅವರೇ ನೀಟಾಗಿ ನೋಡಿ ಡಿಸೈನ್ ಮಾಡಿ ಸ್ಟಿಚ್ ಮಾಡಿದ್ರು. ತುಂಬಾ ಚೆನ್ನಾಗಿದೆ. ನಮ್ಮ ಮನೇಲಿ ಇನ್ನೂ ಸ್ವಲ್ಪ ಸ್ಟಿಚ್ ಮಾಡಿಸಿರುವಂಥ ಡ್ರೆಸ್ಸಸ್ಗಳಿದೆ. ನಾನು ಖಂಡಿತ ನೆಕ್ಸ್ಟು ಬ್ಲಾಗಲ್ಲಿ ಖಂಡಿತ ಹಾಕ್ತೀನಿ. ಈ ಎರಡು ಡ್ರೆಸ್ನ ಸ್ಟಿಚ್ ಮಾಡ್ಸೋಕ್ಕೆ ಎಷ್ಟಾಗಿದೆ ಅಂದರೆ, ಈ ಡ್ರೆಸ್ಸು ಸ್ಟಿಚ್ ಮಾಡ್ಸೋಕ್ಕೆ ಎಷ್ಟಾಯಿತು ಅಂದರೆ ಅಮೌಂಟು ಸ್ಯಾರಿಗೆ ಬಂದು ಆರುನೂರು ರೂಪಾಯಿ, ಇದು ಸ್ಟಿಚ್ ಮಾಡ್ಸೋಕ್ಕೆ ಎರಡು ಸಾವಿರ ರೂಪಾಯಿ. ಯಾಕೆ ಎರಡು ಸಾವಿರ ಅಂದರೆ ಇಲ್ಲಿ ಡಿಸೈನ್ ಎಲ್ಲ ಮಾಡಿದಾರಲ್ಲ, ಈ ವರ್ಕ್ಗೆಲ್ಲ ಸ್ವಲ್ಪ ಕಾಸ್ಟ್ಲಿ ಇದೆ. ಹಾಗಾಗಿ ಅವರು ಇದಕ್ಕೆ ಟೂ ತೌಸಂಡ್ ತೊಗೊಂಡ್ರು. ಟೋಟಲ್ಲು ಇದಕ್ಕೆ ಎಷ್ಟಾಗಿದೆ ಅಂದರೆ ಎರಡು ಸಾವಿರದ ಆರುನೂರು ರೂಪಾಯಿ ಆಯಿತು ಸೀರೆ ಎಲ್ಲ ತೊಗೊಂಡು ಇದಕ್ಕೆ ಸ್ಟಿಚ್ ಮಾಡ್ಸೋಕ್ಕೆ. ಇದಕ್ಕೆ ಎಷ್ಟಾಯಿತು ಅಂದರೆ ಸ್ಯಾರಿನೇ ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಸ್ಯಾರಿ ಇದು. ಇದನ್ನು ಸ್ಟಿಚ್ ಮಾಡ್ಸೋಕ್ಕೆ ಸಾವಿರದ ಐನೂರು ರೂಪಾಯಿ ಕೊಟ್ವಿ. ಟೋಟಲ್ ಇದಕ್ಕೆ ಮೂರು ಸಾವಿರದ ಐನೂರು ರೂಪಾಯಿ ಆಯಿತು. ಈ ಗೌನ್ನ ಹೊಲ್ಸೋಕ್ಕೆ ಟೋಟಲು ಮೂರುವರೆ ಸಾವಿರ ರೂಪಾಯಿ ಆಯಿತು. ಎಲ್ಲರೂ ಕೇಳ್ತಾಯಿದ್ರಿ ಎಷ್ಟಾಯ್ತಕ್ಕ ಇದನ್ನು ಸ್ಟಿಚ್ ಮಾಡ್ಸೋಕ್ಕೆ ಅಂತ. ಹಾಗಾಗಿ ನಾನಿವತ್ತು ನಿಮಗೋಸ್ಕರನೇ ವೀಡಿಯೋ ಮಾಡಿದೆ. ನಾವು ಒಂದು ಸೀರೆನ ತೊಗೊಂಡು ಸ್ಟಿಚ್ ಮಾಡಿಸ್ತೀವಿ ಅಂದರೆ ಕಮ್ಮಿ ಅಂದರೂ ಮೂರುವರೆ ಸಾವಿರ ರೂಪಾಯಿ ಆಗುತ್ತೆ. ಇವತ್ತಿನ ಬ್ಲಾಗು ನಿಮಗೆ ಇಷ್ಟ ಆಗಿದರೆ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. Thank you so much. Next ಬ್ಲಾಗಲ್ಲಿ ಸಿಗೋಣ. Thank you.